ಕೂತಲ್ಲಿಗೆ ಬಂದು ತಹಸೀಲ್ದಾರ್ ತಕೊಂಡು ಮನವಿ ತಕೊಂಡು ಹೋಗಿದ್ದಾರೆ. ಹಾಗಾದರೆ ಬಿಸಿಯಾಗದೆ ಬೆನ್ನ ಕರಗದು ಎಂಬ ಮಾತಿನಾಗೆ ಇವತ್ತು ಪ್ರತಿಯೊಬ್ಬರು ಕೂಡ ಬಂದು ಇಲ್ಲಿಂದ ಮನವಿಯನ್ನು ತಕೊಂಡು ಹೋಗಿದ್ದಾರೆ. ಬಿಸ್ಕೆಟ್ ಹಾಕಿದರೆ ನಾಯಿಗಳು ಎಲ್ಲಿಂದಲೂ ಕೂಡ ಓಡೋಡ್ಕೊಂಡು ಬರ್ತದೆ. ಇದೇ ಥರ ಈಗ ನಮ್ಮ ಊರಿನಲ್ಲಿ, ನಮ್ಮ ಭಾರತ ದೇಶದಲ್ಲಿ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದ ಈ ಕೆಲವು ಮೀಡಿಯಾಗಳು ಹೇಗಿದೆ ಅಂದರೆ, ಮಾಧ್ಯಮಗಳು ಅವರಂದರೆ ಬಿಸ್ಕೆಟ್ ಯಾವ ಕಡೆಯಿಂದ ಬರ್ತದೆ ಆ ಕಡೆಗೆ ಅದು ಇದು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಇದು ಯಾವ ಥರ ಇದೆ ಅಂತೇಳಿ. ಯಾಕಂದರೆ ಮಾಧ್ಯಮದಲ್ಲಿ ಬರ್ತಿಲ್ಲ. ಈಗ ನೋಡಿ, ಈ ನಮ್ಮ ಯೂಟ್ಯೂಬರ್ಸ್ನವರು ಇದ್ದ ಕಾರಣ ಇಡೀ ಪ್ರಪಂಚದಾದ್ಯಂತ ಪ್ರತಿ ಒಂದು ಮನೆಯಲ್ಲಿ ಕೂಡ ಪ್ರತಿಯೊಬ್ಬರೂ ಕೂಡ ನೋಡುವಾಗೆ ಆಗಿದೆ. ಈಗ
ಯಾರು ಮೃತಪಟ್ಟಿದ್ದಾರೆ ಅವರಿಗೆ, ಅವರ ಮನೆಯವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗುವಂತೆ ಒಂದು ಎಲ್ಲ ಅಧಿಕಾರಿಗಳು ಸಹಕರಿಸಲಿಂತ.
ಇವತ್ತು ಮಾರಿಗುಡಿ ದೇವಸ್ಥಾನದಿಂದ ಮಿನಿ ವಿಧಾನಸೌಧದವರೆಗೆ ತುಂಬ ಹೆಣ್ಮಕ್ಕಳು, ಹೆಂಗಸರು ಎಲ್ಲ ಬಂದಿದ್ದಾರೆ. ತುಂಬ ಸಾಧಾರಣ ಒಂದು 2-2.5 ಸಾವಿರ ಜನ ಸೇರ್ಬೋದು ಇಲ್ಲಿ. ತುಂಬ ಒಳ್ಳೆಯದಾಗಿದೆ. ಈಗ ಕೊಂದವರು ಯಾರು ಎಂಬ ಪ್ರಶ್ನೆಯನ್ನು ಈಗ ನಾವು ಕೇಳ್ತಾ ಇದ್ದೇವೆ. ಯಾಕಂದರೆ ಇಷ್ಟರ ತನಕ ನಮ್ಮ ಮೇಲೆಲ್ಲ ಕೇಸ್ ಮಾಡಿ ಏನೇನೋ ಮಾಡ್ಕೊಂಡು ಹೋಗಿದ್ದಾರೆ, ಮಾತಾಡಿ. ಇವತ್ತು ಏನು ಮಾಡಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದರೆ ಈಗ ಮೊನ್ನೆ ನಾವು ಇಲ್ಲಿಗೆ ಬಂದಾಗ, ಮೊನ್ನೆ ನಾವು ಏನೋ ಮನವಿ ಕೊಡಲಿಕ್ಕೆ ಬರುವಾಗ ಇಲ್ಲಿ ಇವರು ಇರಲಿಲ್ಲ, ಯಾರು ತಹಸೀಲ್ದಾರ್ ಇರಲಿಲ್ಲ.
ತಹಸೀಲ್ದಾರ್ ಇರಲಿಲ್ಲ.
ಇವತ್ತು ಕೂತಲ್ಲಿಗೆ ಬಂದು ತಹಸೀಲ್ದಾರ್ ತಕೊಂಡು ಮನವಿ ತಕೊಂಡು ಹೋಗಿದ್ದಾರೆ. ಹಾಗಾದರೆ ಬಿಸಿಯಾಗದೆ ಬೆನ್ನ ಕರಗದು ಎಂಬ ಮಾತಿನಾಗೆ ಇವತ್ತು ಪ್ರತಿಯೊಬ್ಬರು ಕೂಡ ಬಂದು ಇಲ್ಲಿಂದ ಮನವಿಯನ್ನು ತಕೊಂಡು ಹೋಗಿದ್ದಾರೆ. ಇದೇ ಥರ ಇನ್ನೂ ಕೂಡ ಇದಕ್ಕೆ ಈ ಹೋರಾಟದ ಕಿಚ್ಚು ಜಾಸ್ತಿ ಆಗ್ತಾ ಇದೆ. ಇನ್ನು ಮುಂದಿನ ದಿವಸ ಇದಕ್ಕಿಂತ ದೊಡ್ಡ ಮಟ್ಟದ ಹೋರಾಟ ಇನ್ನು ನಡೀಲಿಕ್ಕಿದೆ. ನೋಡ, ಒಂದಲ್ಲ ಒಂದು ದಿವಸ ಸತ್ಯ ಹೊರಗಡೆ ಬರಲೇಬೇಕು, ಕೊಂದವರು ಹೊರಗಡೆ ಬರಲೇಬೇಕು. ಕೊಂದವರು ಎಷ್ಟು ಒಳಗಡೆ ಕೂತ್ಕೊಂಡ್ರು ಅವರು ಹೊರಗಡೆ ಬಂದೇ ಬರ್ತಾರೆ, ಅದು ಖಂಡಿತ.
ಈ ಒಂದು ಹೋರಾಟದಿಂದ ಮಾತ್ರ ನ್ಯಾಯ ಸಿಗ್ಬೋದು ಅಥವಾ ಹೋರಾಟ ಬೇರೆ ರೀತಿ ಏನಾದರೂ ಆಗ್ಬೇಕಾ ಅಂತ?
ಇಲ್ಲ ನೋಡಿ, ಇದು ಹೋರಾಟ ಅನ್ನೋದು ಈಗ ನೋಡಿ, ಈ ಹೋರಾಟದ ವಿಷಯ ಯಾರಿಗೂ ಗೊತ್ತಿರಲಿಲ್ಲ. ಕೊಂದವರು ಯಾರು ಎಂದು ಈ ಥರದ ಒಂದು ಹೋರಾಟ ಆಗ್ತದಂತೇಳಿ ಈಗ ಒಂದು 2 ತಿಂಗಳಿಗಿಂತ ಮುಂಚೆ ಯಾರಿಗೂ ಗೊತ್ತಿರಲಿಲ್ಲ. ಸಡನ್ನಾಗಿ ಕೊಂದವರು ಯಾರು ಎಂಬ ಒಂದು ಟೀಮ್ ಸ್ಟಾರ್ಟ್ ಆಯ್ತು ನೋಡಿ. ಇದೇ ಥರ ಇನ್ನೂ ಕೂಡ ಮುಂದಿನ ದಿವಸಕ್ಕೆ ಇನ್ನೊಂದು ಟೀಮು ಕೂಡ ಸೆಟ್ ಆಗ್ತದೆ, ಅದು ಖಂಡಿತ. ಯಾಕಂದರೆ ಒಂದನ್ನು ಇವರು ನಂದಿಸಲಿಕ್ಕೆ ಹೋದಾಗ ಇನ್ನೊಂದು ಕಡೆಯಿಂದ ಇದರ ಕಿಚ್ಚು ಜಾಸ್ತಿಯಾಗಿ ಇನ್ನೊಂದು ಕಡೆಯಿಂದ ಮೊಳಕೆ ಬರ್ತದೆ, ಅದು ಖಂಡಿತ. ಇದೇ ಥರ ಇನ್ನೊಂದು ಕೂಡ ಯಾವುದಾದ್ರೊಂದು ಇದು ಬಂದೇ ಬರ್ತದೆ. ಇದು ದೊಡ್ಡ ಮಟ್ಟದ ಹೋರಾಟ ಆಗ್ತದೆ ಖಂಡಿತವಾಗಿಯೂ. ಈ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂಥ ಹೆಣ್ಣು ಮಕ್ಕಳಿಗೆ ಎಷ್ಟೋ ಹೆಣ್ಣು ಮಕ್ಕಳು ಮತ್ತು ಮಕ್ಕಳು ಮತ್ತು ವೃದ್ಧರು ಎಲ್ಲರನ್ನು ಇವರು ಕೊಂದಿದ್ದಾರೆ. ಇವರಿಗೆಲ್ಲರಿಗೂ ನ್ಯಾಯ ಸಿಗ್ತದೆ, ಅದು ಖಂಡಿತ.
ಅದು ಈ ಹೋರಾಟ ಆಗಿ ಇದು ತಣ್ಣಗಾಗ್ತದೆ, ಬೇರೆ ಒಂದು ಹೊಸ ಹೋರಾಟ.
ಹಾಂ, ಅದು ಖಂಡಿತ. ಇಷ್ಟ ತನಕ
ಈ ಬದಿ ಹೋರಾಟ ಆದರೆ ಸಾಕ ಅಥವಾ ಯಾವ ರೀತಿಯಲ್ಲಿ ನ್ಯಾಯ ಸಿಗಬೇಕು ಅಂತ ನೀವು ಹೇಳ್ತೀರಾ ಅಂತ?
ಅಲ್ಲ, ನ್ಯಾಯ ಸಿಗುವುದು ನಿಜವಾಗಿ ಹೇಳ್ತೇನೆ, ಈಗ ಹೋರಾಟದಿಂದಲೇ ನ್ಯಾಯ ಖಂಡಿತ ಸಿಗ್ತದೆ. ಬೇರೆ ಬೇರೆ ಯಾವುದ್ರಲ್ಲಿ ಹೋಗ್ಲಿಕ್ಕೆ ಆಗಲ್ಲ.
ಹೋರಾಟ ಮಾಡು ಅಂತೇಳಿ ಇವಾಗ SIT ತನಿಖೆ ಆಯಿತು. SIT ತನಿಖೆಯಿಂದ ನೀವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಿ ಇವಾಗ?
ಅಲ್ಲ, SIT ಅವರು ಇಷ್ಟರ ತನಕ ಏನಾಯ್ತಂದರೆ ಯಾರು ಕೇಳುವರು ಇಲ್ಲ ಅಂತ ಇತ್ತು. ಯಾಕಂದರೆ ಇವರಿಗಿದ್ದದ್ದು ರಾಜ್ಯಕ್ಕೆ ವ್ಯಕ್ತಿಗಳು ಮತ್ತು ದೊಡ್ಡ ದೊಡ್ಡ ಅಧಿಕಾರಿಗಳು, ತಿಮಿಂಗಲಗಳು ಬಂದುಂಟಲ್ಲ, ಇವರನ್ನು ಮಾತಾಡದಾಗೆ ಮಾತಾಡ್ತಿತ್ತು. ಆದರೆ ಈಗಾಗಲ್ಲ, ಈಗ ಜನಸಾಮಾನ್ಯರು ಎದ್ದಿದ್ದಾರೆ. ಇನ್ನು ಮುಂದಿನ ದಿವಸಕ್ಕೆ ಇದು ದೊಡ್ಡ ಮಟ್ಟದ ಇದಾಗ್ತದೆ. ಇವರು ಏನು ಸುಳ್ಳು ಆರೋಪ ಮಾಡಿದರೂ ಕೂಡ ಈಗ ಯಾರು ನಿರಪರಾಧಿ, ಯಾರು ಸಾಕ್ಷಿದಾರರಿದ್ದಾರ ಅವರ ಮೇಲೇ ಇಷ್ಟರ ತನಕ ಇವರೇನು ಮಾಡಿದ್ದಾರೆ ಅಂದರೆ ಅವರನ್ನೇ ಅಪರಾಧಿ ಅಂತ ಮಾಡಿ ಒಳಗಡೆ ಹಾಕುವಂಥ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಅದಲ್ಲದೆ ಜಯಂತನಿಗೆ ಕೂಡ ಆರೋಪಿ ಯಾರು ನಿರಪರಾಧಿ ಇದ್ದಾನ, ಯಾರು ಸಾಕ್ಷಿದಾರ ಇದ್ದಾನ, ಅವನ ಕೈಯಿಂದಲೇ ಇವರಿಗೆ ನಮ್ಮ ಜಯಂತನಿಗೆ ಹೊಡಿಸಿದ್ದಾರೆ. ಇದು ಕೂಡ ಮುಂದಿನ ದಿವಸಕ್ಕೆ ಬೆಳಕಿಗೆ ಬರ್ತದೆ. ಇದು ನ್ಯಾಯ ಖಂಡಿತ ಸಿಕ್ಕೇ ಸಿಗ್ತದೆ.
ಇನ್ನು ಮಾಧ್ಯಮಗಳು ತನಿಖಾ ವರದಿ ಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇದ್ರು, ಅದರ ಬಗ್ಗೆ ಏನು ಹೇಳ್ತೀರಾ ಅಂತ?
ಅಲ್ಲ, ಅವರು ಅದಂದರೆ ಬಿಸ್ಕೆಟ್ ಹಾಕಿದರೆ ನಾಯಿಗಳು ಎಲ್ಲಿಂದಲೂ ಕೂಡ ಓಡೋಡ್ಕೊಂಡು ಬರ್ತದೆ. ಇದೇ ಥರ ಈಗ ನಮ್ಮ ಊರಿನಲ್ಲಿ, ನಮ್ಮ ಭಾರತ ದೇಶದಲ್ಲಿ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದ ಈ ಕೆಲವು ಮೀಡಿಯಾಗಳು ಹೇಗಿದೆ ಅಂದರೆ, ಮಾಧ್ಯಮಗಳು ಅವರಂದರೆ ಬಿಸ್ಕೆಟ್ ಯಾವ ಕಡೆಯಿಂದ ಬರ್ತದೆ ಆ ಕಡೆಗೆ ಅದು ಈ ಗಾಳಿ ಬಂದಾಗ ಮರಗಳು ಮಾಲ್ತದೆ ಅಂತ ಹೇಳ್ತದೆ, ಅದೇ ಥರ ಆ ಥರಕ್ಕೆ ಹೋಗೋದು. ಆದರೆ ಅವ್ರು ಯಾವುದನ್ನು ಕೂಡ ನೀವು ಕೇಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿದೆ, ಎಲ್ಲೋ ಸಾವಿರಾರು ಯೂಟ್ಯೂಬರ್ ಇದ್ದಾರೆ. ಆ ಯೂಟ್ಯೂಬನ್ನು ನೋಡಿ ನಿಮಗೆ ನಿಜವಾದ ವಿಷಯ ಉತ್ತರ ಅದರಲ್ಲಿ ಸಿಗ್ತದೆ. ಈ ಮಾಧ್ಯಮವನ್ನು ನೋಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲರದ್ದು ನಾನು ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ, ನೀವು ಎಲ್ಲರ ಮನೆಯಲ್ಲಿ ವೈಫೈ ಹಾಕಿ ಇದನ್ನು ಈಗ ನಿಮ್ಮ ಈ ಸ್ಯಾಟಲೈಟ್ ಚಾನಲ್ ಯಾವುದನ್ನು ನೋಡಲಿಕ್ಕೆ ಆಗೋದಿಲ್ಲ. ಇದರಲ್ಲಿ ಎಲ್ಲ ಒಳ್ಳೆಲ್ಲ ನ್ಯೂಸ್ ಸಿಗ್ತದೆ. ಇದು ಸುಮ್ಮನೆ ಮಾಡಿಕೊಂಡು ಇವರಿಗೆ ಯಾಕೆ ಸುಮ್ಮನೆ ಇವರ TRP ಜಾಸ್ತಿ ಮಾಡ್ಕೊಳ್ಬೇಕು, ನಮಗೇನು ಲಾಭ ಇಲ್ಲ ಅದರಲ್ಲಿ. ನಿಜವಾಗಿ ನಮ್ಮ ಯೂಟ್ಯೂಬರ್ ಉಂಟಲ್ಲ, ಈಗ ಅವರು ನಿಜವಾಗಿ ಈಗ ನೋಡಿ ತಳಮಟ್ಟದಲ್ಲಿದ್ದಂಥ ಈ ಸೌಜನ್ಯ ಹೋರಾಟ ಆಗಲಿ, ಪದ್ಮಲತಾ ಆಗಲಿ, ವೇದವಲ್ಯ ಆಗಲಿ, ಆನೆಮಾವುತ, ಯಮುನಾ ಇವರೆಲ್ಲ ಕೇಸ್ ನೋಡಿ ಇದು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಇದು ಯಾವ ಥರ ಇದೆ ಅಂತೇಳಿ. ಯಾಕಂದರೆ ಮಾಧ್ಯಮದಲ್ಲಿ ಬರ್ತಿಲ್ಲ. ಈಗ ನೋಡಿ ಈ ನಮ್ಮ ಯೂಟ್ಯೂಬರ್ಸ್ನವರು ಇದ್ದ ಕಾರಣ ಇಡೀ ಪ್ರಪಂಚದಾದ್ಯಂತ ಪ್ರತಿ ಒಂದು ಮನೆಯಲ್ಲಿ ಕೂಡ ಪ್ರತಿಯೊಬ್ಬರೂ ಕೂಡ ನೋಡುವ ಹಾಗೆ ಆಗಿದೆ. ಈಗ ಆ ಕೂಡ ಈಗ ಮನೆ ಮನೆಗೆ ತಲುಪಿಸಿಕೊಟ್ಟಂಥವ್ರು ಯಾರಂದರೆ ನಮ್ಮ ಯೂಟ್ಯೂಬರ್ಸನ್ನ. ಅವರಿಗೆ ಫಸ್ಟಿಗೆ ನಾನು ಹೇಳ್ತೇನೆ, ಅವರಿಗೆ ಫಸ್ಟಿಗೆ ಒಂದು ನಾನು ಸಲ್ಯೂಟ್ ಹೊಡಿತಾ ಇದ್ದೇನೆ.
ನನ್ನ ಹೆಸರು ಚರಣ್ ರಾಜ್ ಭಂಡಾರಿ ಅಂತೇಳಿ. ಇಲ್ಲಿ ಕೊಂದವರು ಯಾರು ಕಾರ್ಯಕ್ರಮದಲ್ಲಿ ಈ ಸಲ 1000ಕ್ಕಿಂತಲೂ ಹೆಚ್ಚಿನ ಜನ ಹೆಣ್ಮಕ್ಕಳು ಸೇರುವಂಥ ಈ ಸಂದರ್ಭದಲ್ಲಿ ಅದಕ್ಕಿಂತ 2000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರಿ ಕೊಂದವರು ಯಾರು ಎಂಬಂಥ ಈ ಅಧಿವೇಶನದಲ್ಲಿ ಯಾರ್ಯಾರು ಯಾವ ಯಾವ ಇಲಾಖೆಯವರು ತಮ್ಮ ಈ ಒಂದು ನ್ಯಾಯಕ್ಕೆ ವಿರೋಧವಾಗಿ ವ್ಯಕ್ತಪಡಿಸಿದ್ದಾರೆ ಎಂಬುದನ್ನು ಕೂಲಂಕುಷವಾಗಿ ಎಲ್ಲ ಮಹಿಳೆಯರು ಈಗಾಗಲೇ ವೇದಿಕೆಯಲ್ಲಿ ತಿಳಿಸಿರುತ್ತಾರೆ. ಈಗಲಾದರೂ ಇನ್ನು ಮುಂದಕ್ಕಾದರೂ ನ್ಯಾಯವನ್ನು ಸರಿಯಾದ ರೀತಿಯಲ್ಲಿ ಜನಗಳಿಗೆ ಸಿಗುವಂತೆ, ಕೊಂದವರ ಮನೆಯವರಿಗೆ, ಯಾರು ಮೃತಪಟ್ಟಿದ್ದಾರೆ ಅವರಿಗೆ, ಅವರ ಮನೆಯವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗುವಂತೆ ಒಂದು ಎಲ್ಲ ಅಧಿಕಾರಿಗಳು ಸಹಕರಿಸಲಿಂತ.